ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಕಲತ್ರಂ ಕಮಲಾಯಸ್ಯ ಪುತ್ರಃ ಕಮಲಸಂಭವಃ ಶಿವಾದ್ಯಾಸೇವಕಾಸ್ತಸ್ಮೈ ನಮೋ ವಿಶ್ವಕುಟುಂಬಿನೆ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಯೋऽन्तಃ ಪ್ರವಿಶ್ಯ ಮಮ ವಾಚಮಿಮಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಂ ನಮೋ ಭಗವತೆ ಪುರುಷಾಯ ತುಭ್ಯಂ. ಯಹಿರಹಂ ಶುಕವತ್ ಸಮ್ಯಕ್ ಶಿಕ್ಷಿತೋऽಸ್ಮಿ ಕೃಪಾಲುಭಿಃ ಶ್ರೀಮತ್ಸತ್ಯಾತ್ಮತೀರ್ಥಾರ್ಯಾನ್ ವಂದೇ ವಿದ್ಯಾಗುರುನ್ ಮಮ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾ ವಿಷ್ಣುಹೃದಯಾಃ ತಾನ್ನಮಸ್ಸೇ ಗುರುಂ ಮಮ. ಸ್ವಸ್ತ್ಯಸ್ತು ಸತಾಮಖಿಲ ಸನ್ಮಂಗಲಾನಿ ಭವಂತು. ಶ್ರೀಮತ್ ಸುಮಧ್ವ ವಿಜಯದ ಪಾಠದಲ್ಲಿ ಮೊದಲಿನ ಐದಾರು ಶ್ಲೋಕಗಳು ಈಗ ಪಾಠ ಆಗಿದೆ. ಆ ಶ್ಲೋಕಗಳ ಅಭ್ಯಾಸಕ್ಕಾಗಿ ಇನ್ನೊಮ್ಮೆ ಎಲ್ಲರೂ ಕೂಡ ಗಮನ ಕೊಟ್ಟು ಆ ಶ್ಲೋಕಗಳನ್ನು ಹೇಳಬೇಕು ಅಂತ ತಿಳಿಸ್ತಾ ಇದ್ದೇನೆ. ಕಾಂತಾಯ ಕಲ್ಯಾಣ ಗುಣೈಕಧಾಮ್ನೇ
ಕಾಂತಾಯ ಕಲ್ಯಾಣ ಗುಣೈಕಧಾಮ್ನೆ
ಕಾಂತಾಯ ಕಲ್ಯಾಣಗುಣೈಕಧಾಮ್ನೆ
ನವದ್ಯುನಾಥ ಪ್ರತಿಮ ಪ್ರಭಾಯ
ನವೋದ್ಯನಾಥ ಪ್ರತಿಮಪ್ರಭಾಯ
ನವದ್ಯುನಾಥಾತ್ಮಪ್ರಭಾಯ
ನಾರಾಯಣಾಯಾಖಿಲ ಕಾರಣಾಯ
ನಾರಾಯಣಾಯ ಅಖಿಲಕಾರಣಾಯ
ಶ್ರೀಪ್ರಾಣನಾಥಾಯ ನಮಸ್ಕರೋಮಿ.
ಶ್ರೀಪ್ರಾಣನಾಥಾಯ ನಮಸ್ಕರೋಮಿ.
ಅನಾಕುಲಂ ಗೋಕುಲಮುಲ್ಲಲಾಸ
ಅನಾಕುಲಂ ಗೋಕುಲಮಲ್ಲಲಾಸ
ಯತ್ಪಾಲಿತಂ ನಿತ್ಯಮನಾವಿಲಾತ್ಮಾ
ಯತ್ಪಾಲಿತಂ ನಿತ್ಯಮನಾವಿಲಾತ್ಮಾ
ತಸ್ಮೈ ನಮೋ ನೀರದ ನೀಲಭಾಸೆ.
ತಸ್ಮೈ ನಮೋ ನೀರನೀಲನೀಲಭಾಸೆ.
ಕೃಷ್ಣಾಯ ಕೃಷ್ಣಾರಮಣಪ್ರಿಯಾಯ
ಕೃಷ್ಣಾಯ ಕೃಷ್ಣರಮಣಪ್ರಿಯಾಯ
ಅಪಿ ತ್ರಿಲೋಕ್ಯಾ ಬಹಿರುಲ್ಲಸಂತಿ
ಅಪಿ ತ್ರಿಲೋಕ್ಯಾ ಬಹಿರುಲ್ಲಸಂತಿ
ತಮೋ ಹರಂತಿ ಮುಹುರಾಂತರಂಚ
ತಮೋ ಹರಂತಿ ಮುಹುರಾಂತರಂಚ
ದಿಶ್ಯಾದೃಶಂ ನೋ ವಿಶದಾಂ ಜಯಂತಿ
ದಿಶ್ಯಾದೃಶಂ ನೋ ವಿಶದಾಂ ಜಯಂತಿ
ಮಧ್ವಸ್ಯ ಕೀರ್ತಿರ್ದಿನನಾಥ ದೀಪ್ತಿಂ
ಮಧ್ವಸ್ಯ ಕೀರ್ತಿರ್ದಿನನಾಥ ದೀಪ್ತಿಂ
ತಮೋನುದಾನಂದಮವಾಪಲೋಕಃ
ತಮೋನುದಾನಂದಮಮಾಪಲೋಕ
ತತ್ವಪ್ರದೀಪಾಕೃತಿಗೋ ಗಣೇನ ದೀಪಾಕೃತಿಗೋ ಯದಾಸ್ಯ ಸೀತಾಂಶು ಭುವಾ ಗುರುಸ್ತಾಂ
ತತ್ವಪ್ರದೀಪಾಕೃತಿಗೋಣೇನ ಯಥಾ ಸುಚೀತಾಂ
ಭುವಾ ಗುರುಸ್ತಾಂ ತ್ರಿವಿಕ್ರಮಾರ್ಯಾಂ ಪ್ರಣಮಾಮಿ ವರ್ಯಾನ್
ತ್ರಿವಿಕ್ರಮರ್ಯಾಂ ಪ್ರಣಮಾಮಿ ವರ್ಯಾಂ
ಮುಕುಂದ ಭಕ್ತೈ ಗುರುಭಕ್ತಿಜಾಯೈ
ಮುಕುಂದ ಭಕ್ತೆ ಗುರುಭಕ್ತಿಜಾಯೈ
ಸತಾಂ ಪ್ರಸತ್ತೈ ಚ ನಿರಂತರಾಯೈ
ಸದಾಂ ಪ್ರಸಕ್ತೆ ಚ ನಿರಂತರಾಯೈ
ಗರೀಯಸೀಂ ವಿಶ್ವಗುರೋರವಿಶುದ್ಧಾಂ
ಗರೇಯಸಿಂ ವಿಶ್ವಗುರುರ್ವಿಶುದ್ಧಾಂ
ವಕ್ಷ್ಯಾಮಿ ವಾಯೋರವತಾರಲೀಲಾ.
ವಕ್ಷ್ಯಾಮಿ ರಾಯೋರವತಾರಲೀಲಾಂ.
ಐದು ಶ್ಲೋಕಗಳ ತಾತ್ಪರ್ಯ ಆಗಿದೆ. ಆರನೇ ಶ್ಲೋಕದಿಂದ ನೋಡ್ರಿ, ಗಮನ ಕೊಟ್ಟು ಶ್ಲೋಕಗಳನ್ನ. ತಾಂ ಮನ್ತ್ರವರ್ಣೈರನುವರ್ಣನೀಯಾಂ ವರ್ಣನೀಯ ಶರ್ವೇಂದ್ರ ಪೂರ್ವೈರಪಿ ವಕ್ತುಕಾಮೇ
ತಾಮಂತ್ರನಣ್ಣೈರವರ್ಣನೀಯ ಶರ್ವೇಂದ್ರಪೂರ್ವೈರಪಿ ವಕ್ತುಕಾಮೇ
ಸङ्‌ಕ್ಷಿಪ್ನುವಾಕ್ಯೇ ಮಯಿ ಮನ್ದಬುದ್ಧೌ
ಸङ्‌ಕ್ಷಿಪ್ನುವಾಕ್ಯೇ ಮಯಿ ಮನ್ದಬುದ್ಧೌ
ಸನ್ತೋ ಗುಣಾಢ್ಯಾಃ ಕರುಣಾಂ ಕ್ರಿಯಾಸುಃ.
ಸನ್ತೋ ಗುಣಾಢ್ಯ ಕರುಣಾಂ ಕ್ರಿಯಾಸು.
ಏನ್ ಹೇಳ್ತಾ ಇದ್ದಾರೆ ಈ ಶ್ಲೋಕದಲ್ಲಿ ಅಂದ್ರೆ, ನಾರಾಯಣ ಪಂಡಿತಾಚಾರ್ಯರು ಸುಮಧ್ವ ವಿಜಯ ಕಾವ್ಯವನ್ನು ರಚನೆ ಮಾಡುವಾಗ ಆನಂದ ತೀರ್ಥರ ಮಹಿಮೆಯನ್ನು ಹೇಳಬೇಕು ಅಂತ ಪ್ರಾರಂಭ ಮಾಡುವಾಗ ಮೊದಲಿಗೆ ಕಾವ್ಯದಲ್ಲಿ ಎಲ್ಲ ಕವಿಗಳು ಕೂಡ ಮೊದಲು ಕಾವ್ಯದಲ್ಲಿ ತಮ್ಮ ಅಹಂಕಾರ ಖಂಡನ ಅಂತ ಹೇಳ್ತಾರೆ. ನಾನು ಮಹಾಪಂಡಿತ, ದೊಡ್ಡ ವಿದ್ವಾಂಸ, ಆದ್ದರಿಂದ ಈ ಕಾವ್ಯವನ್ನು ರಚನೆ ಮಾಡ್ತೇನೆ, ನೀವೆಲ್ಲರೂ ಸ್ವೀಕಾರ ಮಾಡಬೇಕು, ಆ ಅರ್ಥದಲ್ಲಿ ಹೇಳೋದಿಲ್ಲ. ಎಷ್ಟು ವಿನಯಪೂರ್ವಕವಾಗಿ ನಾರಾಯಣ ಪಂಡಿತಾಚಾರ್ಯ ಹೇಳ್ತಾರೆ ಅಂತಂದ್ರೆ, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಆ ವಾಯುದೇವರ ಮಹಿಮೆಯನ್ನು ಹೇಳೋದಕ್ಕಾಗಿ ಮಂತ್ರ ಪುರಸ್ಸರವಾಗಿ ರುದ್ರ ಇಂದ್ರಾದಿ ದೇವತೆಗಳೇ ಸಮರ್ಥರು ಅಂತ ಹೇಳ್ತಾರೆ. ಅಂದ್ರೆ ಮಂತ್ರವರ್ಣೈಹಿ ಅನುವರ್ಣನೀಯಾಂ ಶರ್ವೇಂದ್ರ ಪೂರ್ವೈರಪಿ ವಕ್ತುಕಾಮೇ. ಶರ್ವ ಅಂದ್ರೆ ರುದ್ರದೇವರು, ಇಂದ್ರ ಅಂದ್ರೆ ಇಂದ್ರದೇವರು. ರುದ್ರ ಇಂದ್ರ ಮೊದಲಾದ ದೇವತೆಗಳೇನೆ ಆಯಾ ವೇದ ಮಂತ್ರಗಳಿಂದ ವಾಯುದೇವರ ಆನಂದ ತೀರ್ಥರ ಮಹಿಮೆಯನ್ನು ಹೇಳಲಿಕ್ಕೆ ಅವರು ಸಮರ್ಥರಾಗಿದ್ದಾರೆ. ನಾನು ಅತೀ ಮಂದ ಬುದ್ಧಿ, ನಾನು ನನ್ನಿಂದ ಹೇಳಲಿಕ್ಕೆ ಶಕ್ಯ ಇಲ್ಲ ಅಂತ. ಹಾಗ ಹಾಗಾದರೂ ಕೂಡ ಅತೀ ಸಂಕ್ಷೇಪವಾಗಿ ನನಗೆ ತಿಳಿದಷ್ಟು ಗೊತ್ತಿದ್ದಷ್ಟು ಆಚಾರ್ಯರ ಮಹಿಮೆಯನ್ನು ನಾನು ಹೇಳ್ತೇನೆ. ಸಜ್ಜನರೆಲ್ಲ ಗುಣಗ್ರಾಹಿಗಳು ಅಂತ ಹೇಳ್ತಾರಲ್ಲ, ಚಿಕ್ಕ ಮಕ್ಕಳಲ್ಲಿ ಅಲ್ಪ ಸ್ವಲ್ಪ ಗುಣಗಳಿದ್ದರೂ ಕೂಡ ದೊಡ್ಡವರು ಅದನ್ನು ಪ್ರೀತಿಯಿಂದ ಸ್ವೀಕಾರ ಮಾಡಿ ಎಷ್ಟು ಚೆನ್ನಾಗಿ ಹೇಳ್ತದೆ ಮಗು ಅಂತ ಸಂತೋಷ ಪಡ್ತಾರೆ, ಪ್ರೋತ್ಸಾಹನೇ ನೀಡ್ತಾರೆ. ಆ ಒಂದು ಅರ್ಥ ಹೇಳ್ತಾರೆ, ಗುಣಾಢ್ಯಾ ಸಂತಹ, ಗುಣಗ್ರಾಹಿಗಳಾಗಿರ್ತಕ್ಕಂಥ ಸಜ್ಜನರು ಮಂದ ಬುದ್ಧಿಯಾದ ಅತೀ ಸಂಕ್ಷೇಪವಾಗಿ ವಾಕ್ಯ ಇರತಕ್ಕಂಥ ನನ್ನ ಈ ಚರಿತ್ರೆಯನ್ನ, ನಾನು ಹೇಳುವ ಈ ಕಾವ್ಯವನ್ನ, ಈ ಕಾವ್ಯವನ್ನು ನೋಡಿ ನೀವು ತಿಳಿದುಕೊಂಡು ನನ್ನ ಮೇಲೆ ಕರುಣೆಯನ್ನ ಮಾಡಬೇಕು ಅಂತ ನಾರಾಯಣ ಪಂಡಿತಾಚಾರ್ಯರು ಪ್ರಾರ್ಥನೆ ಮಾಡ್ತಾರೆ. ಅಂದ್ರೆ ತಮ್ಮ ವಿನಯ ಖಂಡನೆಯನ್ನ, ಅಂದ್ರೆ ಅಹಂಕಾರ ಅಹಂಕಾರದ ಖಂಡನೆಯನ್ನ ಮಾಡಿಕೊಳ್ತಾ ವಿನಯಪೂರ್ವಕವಾಗಿ ಅದನ್ನ ಸ್ಪಷ್ಟಪಡಿಸ್ತಾರೆ. ಎಲ್ಲ ಜ್ಞಾನಿಗಳು ಕೂಡ ಯಾವುದೇ ಗ್ರಂಥಗಳನ್ನು ರಚನೆ ಮಾಡಬೇಕಾದರೂ ಕೂಡ ಈ ಅಹಂಕಾರ ಖಂಡನೆ ಅಂತ ಹೇಳ್ತಾರೆ. ಟೀಕಾಕೃತ್ಪಾದರು ಶ್ರೀಮನ್ ನ್ಯಾಯಸುಧಾ ಗ್ರಂಥದ ಪ್ರಾರಂಭದಲ್ಲಿ ಹೇಳುವಾಗಂತಾರೆ, ಪರಂ ಶ್ರದ್ಧಾ ಜಾಡ್ಯ ದಕೃಷಿ ಕೃತಿಮಾಚಾರ್ಯ ವಚಸಿ ಸ್ಖಲನ್ ಸ್ಖಲನ್ನಪ್ಪೇತಸ್ಯಾತ್ ಜಗತಿ ನಹಿ ನಿಂದೋಸ್ಮಿ ವಿದುಷಾಂ. ಅದಕ್ಕಂತಾರೆ, ನ ಶಬ್ದಾಬ್ದೌ ಗಾಢಾಹ ನ ಚ ನಿಗಮ ಚರ್ಚಾಸು ಚತುರಾಹ ಅಂತ. ವ್ಯಾಕರಣ, ಯಾವುದೇ ಸಾಹಿತ್ಯ, ಶಬ್ದ ಚಾತುರ್ಯ ಯಾವುದೂ ಇಲ್ಲ. ಆದ್ದರಿಂದ ಕೇವಲ ಒಂದು ನಾವು ಅಂದ್ರೆ ಕೇವಲ ಒಂದು ಚಟದಿಂದ ಮಾಡಿದ್ದು ಅಂತಲ್ಲ, ಆ ಭಕ್ತಿಯಿಂದ ಆಚಾರ್ಯರ ಮಾತುಗಳಿಗೆ ವ್ಯಾಖ್ಯಾನ ಮಾಡ್ತೇವೆ ಅಂತ ಟೀಕಾಕೃತ್ಪಾದರು ಹೇಳಿದ ಹಾಗೆ ನಾರಾಯಣ ಪಂಡಿತಾಚಾರ್ಯ ಅಂತಾರೆ ಇಲ್ಲಿ ರುದ್ರ ಇಂದ್ರಾದಿ ದೇವತೆಗಳೇ ನಿಜವಾಗಲೂ ಸಮರ್ಥರು. ಆ ವೇದ ಮಂತ್ರ, ಅಪೌರುಷೇಯವಾದ ವೇದ ಮಂತ್ರಗಳಿಂದ ವಾಯುದೇವರ ಮಹಿಮೆ ಹೇಳಬೇಕು. ನನ್ನ ಮಾತುಗಳು ಚಿಕ್ಕದ್ದು, ಬುದ್ಧಿಯೂ ಚಿಕ್ಕದ್ದು, ಆದರೂ ಕೂಡ ಗುಣ ಸಂಪನ್ನರಾದ ಗುಣಗ್ರಾಹಿಗಳಾದ ಸಜ್ಜನರು ಕೃಪೆ ತೋರಿ ಈ ನನ್ನ ಕಾವ್ಯವನ್ನ ನೋಡಬೇಕು ಅಂತ ಅವರು ವಿಶೇಷವಾಗಿ ವಿನಯಪೂರ್ವಕವಾಗಿ ಹೇಳಿಕೊಡ್ತಾ ಇದ್ದಾರೆ. ಆ ಶ್ಲೋಕ ನೋಡ್ರಿ. ತಾಂ ಮನ್ತ್ರವರ್ಣೈರನುವರ್ಣನೀಯಾಂ ಶರ್ವೇಂದ್ರ ಪೂರ್ವೈರಪಿ ವಕ್ತುಕಾಮೇ ಸಞ್‌ಕ್ಷಿಪ್ನುವಾಕ್ಯೇ ಮಯಿ ಮನ್ದಬುದ್ಧೌ ಸನ್ತೋ ಗುಣಾಢ್ಯಾಃ ಕರುಣಾಂ ಕ್ರಿಯಾಸುಃ. ಈ ರೀತಿ ನಾರಾಯಣ ಪಂಡಿತಾಚಾರ್ಯ ಹೇಳ್ತಾ ಮುಂದೆ ಅಂತಾರೆ, ಯಾಕೆ ಮಹಾತ್ಮರ ಚರಿತ್ರೆ, ದೊಡ್ಡವರ ಚರಿತ್ರೆಯನ್ನು ಯಾಕೆ ಹೇಳ್ಬೇಕು ನಾವು ಅಂತಂದ್ರೆ, ನಮ್ಮ ಮನಸ್ಸಿನ ಶುದ್ಧಿಗಾಗಿ ದೊಡ್ಡವರ ಚರಿತ್ರೆಯನ್ನು ಯಾವಾಗಲೂ ಹೇಳಬೇಕು ಅಂತ ನಾರಾಯಣ ಪಂಡಿತಾಚಾರ್ಯ ಅಂತ. ಅಂದ್ರೆ ಮುಖ್ಯ ಪ್ರಾಣದೇವರ ಸಾಕ್ಷಾತ್ ಅವತಾರರು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು. ಆಚಾರ್ಯರ ವಾಯುದೇವರ ಈ ಮಹಿಮೆ ದೊಡ್ಡದು, ಈ ಮಹಿಮೆ ಸಣ್ಣದು, ಇದು ಆಶ್ಚರ್ಯ, ಇದೊಂದು ದೊಡ್ಡ ಆಶ್ಚರ್ಯ, ಯಾವುದು ಆಶ್ಚರ್ಯ ಅಲ್ಲ ಅಂತ. ಎಲ್ಲವೂ ವಾಯುದೇವರ ಮಹಿಮೆ, ಅದು ಆಶ್ಚರ್ಯವೇ ಅತ್ಯಂತ ನಮ್ಮ ದೃಷ್ಟಿಯಲ್ಲಿ ಬಹಳ ದೊಡ್ಡದು. ಎಲ್ಲ ಕಾರ್ಯಗಳು ಅತ್ಯಂತ ಆಶ್ಚರ್ಯವೇ, ಅದ್ಭುತವೇ. ಆದರೂ ಕೂಡ ಕೇವಲ ಅಂದ್ರೆ ಸಂಪೂರ್ಣವಾಗಿ ವಾಯುದೇವರ ಮಹಿಮೆಯನ್ನು ಹೇಳಿ ಮುಗಿಸ್ತೇನೆ ಅಂತ ಅಲ್ಲ ಅಂತ, ನನ್ನ ಯೋಗ್ಯತೆ ಇದ್ದಷ್ಟು ನಮ್ಮ ಮನಸ್ಸಿನ ಶುದ್ಧಿಗಾಗಿ ಸ್ವಲ್ಪ ವಾಯುದೇವರ ಮಹಿಮೆಯನ್ನು ಹೇಳ್ತೇನೆ ಅಂತ ನಾರಾಯಣ ಪಂಡಿತಾಚಾರ್ಯ ಅಂತಾರೆ. ಆ ಶ್ಲೋಕ ನೋಡ್ರಿ. ಉಚ್ಚಾವಚಾಯೇನ ಸಮಸ್ತ ಚೇಷ್ಟಾಃ, ಉಚ್ಚಾವಚಾಯೇನ ಸಮಸ್ತ ಚೇಷ್ಟಾಃ
ಉಚ್ಚಾವಚಾಯೇನ ಚೇಷ್ಟಾಃ
ಸಮಸ್ತ ಚೇಷ್ಟಾಃ ಕಿಂ ತತ್ರ ಚಿತ್ರಂ ಚರಿತಂ ನಿವೇದ್ಯಂ
ಕಿಂ ತತ್ರ ಚಿತ್ರಂ ಚರಿತಂ ನಿವೇದ್ಯಂ
ಕಿಂತೂತ್ತಮ ಶ್ಲೋಕ ಶಿಖಾಮಣೀನಾಂ
ಕಿಂತೂತ್ತಮಶ್ಲೋಕಶಿಖಾಮಣೀನಾಂ
ಮನೋವಿಶುದ್ಧಿ ಚರಿತಾನುವಾದ.
ಮನೋವಿಶುದ್ಧೇ ಚರಿತಾನುವಾದಃ.
ನಾರಾಯಣ ಪಂಡಿತಾಚಾರ್ಯ ಅಂತಾರೆ, ಯಾವ ವಾಯುದೇವರಿಂದ ಸಮಸ್ತ ಜಗತ್ತಿನ ಎಲ್ಲ ಕಾರ್ಯಗಳು ಕೂಡ ನಡೀತಾ ಇದೆ ಅಂತ ಮುಖ್ಯ ಪ್ರಾಣದೇವರ ಚರಿತ್ರೆಯಲ್ಲಿ ಇದು ಅದ್ಭುತ ಅಂತ ಯಾವುದನ್ನು ಹೇಳಬೇಕು? ಎಲ್ಲವೂ ಅದ್ಭುತ ಅಂತ. ಏನ ಸಮಸ್ತ ಚೇಷ್ಟಾ ಭವಂತಿ ಅಂತ, ಯಾವ ವಾಯುದೇವರ ಪ್ರೇರಣೆಯಿಂದ, ಅವರ ಕಾರ್ಯದಿಂದ, ಅವರ ನೇತೃತ್ವದಲ್ಲಿ ಸಕಲ ಕಾರ್ಯಗಳು, ಎಲ್ಲ ಕರ್ಮಗಳು ಯಾರು ಮಾಡ್ತಾರೋ ಎಲ್ಲವೂ ನಡೆಯುತ್ತದೋ ಅಂತಹ ಆ ವಾಯುದೇವರ ಚರಿತ್ರೆಯಲ್ಲಿ ಅದಕ್ಕಂತಾರೆ ಇದಂ ಚಿತ್ರಂ ಇತಿ ಕಿಂ ನಿವೇದ್ಯಂ. ನಾರಾಯಣ ಪಂಡಿತಾಚಾರ್ಯ ಪ್ರಶ್ನೆ ಮಾಡಿಕೊಳ್ತಾರೆ, ಯಾವುದನ್ನ ಅದ್ಭುತ ಅಂತ ಹೇಳ್ಬೇಕು? ಎಲ್ಲವೂ ಅದ್ಭುತವೇ. ಹಾಗಾದ್ರೆ ಏನು ಅಭಿಪ್ರಾಯ ಅಂದ್ರೆ, ಶ್ರೇಷ್ಠ ಪುಣ್ಯ ಶ್ಲೋಕಕರರು ಯಾರಿದ್ದ ಅಂದ್ರೆ ಪುಣ್ಯವಂತರು, ಮಹಾಜ್ಞಾನಿಗಳು, ತಪಸ್ವಿಗಳು, ಭಗವದ್ ಅಪರೋಕ್ಷ ಜ್ಞಾನಿಗಳು, ಸಾಕ್ಷಾತ್ ಭಗವಂತನ ವ್ಯಾಪ್ತೋಪಾಸಕರಾದ ಮುಖ್ಯ ಪ್ರಾಣದೇವರ ಅವತಾರರು, ಅಂತಹ ಮಹಾತ್ಮರ ವಾಯುದೇವರ ಆ ಮಹಿಮೆಯನ್ನು ಹೇಳೋದು ಕೇವಲ ಮನಸ್ಸಿನ ಶುದ್ಧಿಗಾಗಿ, ಮನೋವಿಶುದ್ಧಿ ಚರಿತಾನುವಾದ.
ಉತ್ತಮ ಶ್ಲೋಕ ಶಿಖಾಮಣಿಗಳು ಅಂತ ಕರೀತಾರೆ. ಉತ್ತಮ ಶ್ಲೋಕ ಶಿಖಾಮಣಿಗಳು ಅಂದ್ರೆ ಅತ್ಯಂತ ಶ್ರೇಷ್ಠಕರವಾಗಿರ್ತಕ್ಕಂತಹ ಪುಣ್ಯ ಚರಿತ್ರೆ ಇರತಕ್ಕಂಥ ಮಹಾತ್ಮರು ಅಂತ ಅರ್ಥ. ಮಹಾತ್ಮರಲ್ಲಿ ಶ್ರೇಷ್ಠರಾದ ಮಹಾತ್ಮರು, ಅಂತಹ ಮಹಾತ್ಮರ ಚರಿತ್ರೆ ನಮ್ಮ ಮನಸ್ಸಿನ ಶುದ್ಧಿಗಾಗಿ, ಪಾವಿತ್ರ್ಯತೆಗಾಗಿ, ಸಕಲ ಪಾಪಗಳ ಪರಿಹಾರಕ್ಕಾಗಿ ನಾವು ಹೇಳ್ತೇವೆ ಅಂತ ನಾರಾಯಣ ಪಂಡಿತಾಚಾರ್ಯರಲ್ಲಿ ಸ್ಪಷ್ಟಪಡಿಸ್ತಾರೆ ವಿಶೇಷವಾಗಿ. ಅದರಿಂದ ಆ ಶ್ಲೋಕವನ್ನು ಗಮನ ಕೊಟ್ಟು ಕೇಳಬೇಕು. ಉಚ್ಚಾವಚಾಯೇನ ಸಮಸ್ತ ಚೇಷ್ಟಾ ಕಿಂ ತತ್ರ ಚಿತ್ರಂ ಚರಿತಂ ನಿವೇದ್ಯಂ ಕಿಂತುತ್ತಮ ಶ್ಲೋಕ ಶಿಖಾಮಣೀನ ಮನೋವಿಶುದ್ಧಿ ಚರಿತಾನುವಾದ. ಎಂಟನೇ ಶ್ಲೋಕದಲ್ಲಿ ನಾರಾಯಣ ಪಂಡಿತಾಚಾರ್ಯ ಹೇಳುವಾಗ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಅಂದ್ರೆ ಆ ವಾಯುದೇವರ ಮಹಿಮೆಯನ್ನು ಹೇಳುವಾಗ ಸ್ವಲ್ಪ ಹಿಂದೆ ಮುಂದೆ ವ್ಯತ್ಯಾಸವಾಗಬಹುದು, ಸಜ್ಜನರು ಕ್ಷಮಾ ಮಾಡಬೇಕು ಅಂತ ನಾರಾಯಣ ಪಂಡಿತ ಎಷ್ಟು ವಿನಯಪೂರ್ವಕವಾಗಿ ಹೇಳ್ಕೊಳ್ತಾರೆ. ಮಹಾಜ್ಞಾನಿಗಳು, ಶ್ರೇಷ್ಠ ವಿದ್ವಾಂಸರು ನಾರಾಯಣ ಪಂಡಿತಾಚಾರ್ಯರು. ಅದ್ಭುತವಾದ ವಿಕುಚ ವಂಶದಲ್ಲಿ, ಪಂಡಿತರ ವಂಶದಲ್ಲಿ ಹುಟ್ಟಿರ್ತಕ್ಕಂಥ ಮಹಾನುಭಾವರು ನಾರಾಯಣ ಪಂಡಿತಾಚಾರ್ಯರು. ಅವರು ಎಷ್ಟು ವಿನಯಪೂರ್ವಕವಾಗಿ ಹೇಳಿಕೊಡ್ತಾ ಅದನ್ನು ಗಮನಿಸಬೇಕು. ಆ ದೊಡ್ಡವರ ವಿನಯ ಅಂದ್ರೆ ಸುಮಾರು ಎಂಟುನೂರು ವರ್ಷದ ಹಿಂದೆ ಆ ಮಹಾನುಭಾವರು ಹೇಳಿದ್ದ, ನಮ್ಗೆ ಅಲ್ಪ ಸ್ವಲ್ಪ ಬಂದ್ರೇನೆ ಅಹಂಕಾರ ಬರೋ ಎಲ್ಲ ಸಂದರ್ಭಗಳಲ್ಲಿ. ಆದರೆ ಅಂತ ಮಹಾಜ್ಞಾನಿಗಳಿಗೆ ಎಷ್ಟು ವಿನಯಪೂರ್ವಕವಾಗಿ ಅವರು ಹೇಳ್ತಾ ಇದ್ದಾರೆ, ಅದನ್ನು ನಾವು ಗಮನಿಸಬೇಕು. ನಾರಾಯಣ ಪಂಡಿತಾಚಾರ್ಯ ಚೆನ್ನಾಗಿ ಹೇಳ್ತಾರೆ, ರತ್ನದ ಮಾಲೆಗಳನ್ನು ಮಾಡ್ತಕ್ಕಂಥ ವ್ಯಕ್ತಿ ಯಾವ ರತ್ನಗಳನ್ನು ಹೇಗೆ ಜೋಡಿಸ್ಬೇಕು, ಹೇಗೆ ಪೋಣಿಸ್ಬೇಕು, ಅದನ್ನೆಲ್ಲ ಹೇಗೆ ಒಂದೊಂದು ರತ್ನ, ಈ ರತ್ನ ಆದ್ಮೇಲೆ ಈ ರತ್ನ, ಆ ಯಾವ ಬಣ್ಣಗಳು, ಯಾವ ಕಲರ್ ಅಂತ ಹೇಳ್ತೇವಲ್ಲ, ಆ ರೀತಿ ರತ್ನಗಳನ್ನು ಜೋಡಿಸುವುದು ವ್ಯತ್ಯಾಸವಾದರೂ ಕೂಡ ಅದು ರತ್ನದ ಮಾಲೆ ಅಂತ ಸಜ್ಜನರು ಹೇಗೆ ಸ್ವೀಕಾರ ಮಾಡ್ತಾರೋ, ಜೋಡಿಸೋದೇನೋ ಅಬದ್ಧವಾಗಿರಬಹುದು, ಅದು ಸರಿಯಾಗಿ ಕ್ರಮವಾಗಿ ಜೋಡಿಸದೇ ಇದ್ದರೂ ಕೂಡ ರತ್ನದ ಮಾಲೆಗೇನೆ ಬೆಲೆ, ಜೋಡಿಸಿದ್ದಕ್ಕೆ ಬೆಲೆ ಅಲ್ಲ, ಬೆಲೆ ಬಾಳೋದು ರತ್ನಗಳು. ಅದರಿಂದ ಆ ರತ್ನದ ಹಾರ ಅಂದ್ರೆ ಜೋಡಿಸೋದ್ರಲ್ಲಿ ದೋಷ ಇದ್ದರೂ ಕೂಡ ರತ್ನವಾದ್ದರಿಂದ ಎಂತಹ ಬೆಲೆ ಇದೆಯೋ ಆ ರತ್ನದ ಹಾರಕ್ಕೆ. ಹಾಗೆ ನಾನು ಆಮೇಲೆ ಹೇಳೋ ಚರಿತ್ರೆಯನ್ನ ಮೊದಲು ಹೇಳೋದು, ಮೊದಲು ಹೇಳೋ ಚರಿತ್ರೆಯನ್ನು ಆಮೇಲೆ ಹೇಳೋದು, ಎಲ್ಲ ಸಣ್ಣ ಪುಟ್ಟ ದೋಷಗಳಿದ್ದರೂ ಕೂಡ ಸಜ್ಜನರು ಮತ್ತೆ ಮತ್ತೆ ಕ್ಷಮಿಸಿ ಈ ನಮ್ಮ ಸುಮಧ್ವ ವಿಜಯ ಕಾವ್ಯವನ್ನು ವೀಕ್ಷಿಸಬೇಕು ಅಂತ ನಾರಾಯಣ ಪಂಡಿತಾಚಾರ್ಯ ಸಜ್ಜನ ವರ್ಗಕ್ಕೆ ಹೇಳ್ತಾ ಇದ್ದಾರೆ. ಶ್ಲೋಕ ನೋಡ್ರಿ ನಿಧಾನವಾಗಿ, ನಾ ಹೇಳ್ತೇನೆ, ಆಮೇಲೆ ಮತ್ತೆ ಅನಿಸ್ತೇನೆ. ಮಾಲಾಕೃತಸ್ತಚ್ಚರಿತಾಖ್ಯರತ್ನೈಃ ಅಸೂಕ್ಷ್ಮ ದೃಷ್ಟೇ ಸಕುತೂಹಲಸ್ಯ.
ಪೂರ್ವಾಪರೀಕಾರಮಥಾಪರಂ ವಾ ಕ್ಷಾಮ್ಯಂತು ಮೇ ಹಂತ ಮುಹುರ್ಮಹಾಂತಃ. ನೀವು ಹೇಳ್ರಿ ನಿಧಾನವಾಗಿ. ಮಾಲಾಕೃತಸ್ತಚ್ಚರಿತಾಖ್ಯರತ್ನೈಃ
ಮಾಲಾಕೃತಶ್ಚರಿತೈಃ
ತಚ್ಚರಿತಾಖ್ಯರತ್ನೈಃ ಅಸೂಕ್ಷ್ಮದೃಷ್ಟೇ ಸಕುತೂಹಲಸ್ಯ
ಅಸೂಕ್ಷ್ಮದೃಷ್ಟೇ ಸಕುತೂಹಲಸ್ಯ
ಪೂರ್ವಾಪರೀಕಾರಮಥಾಪರಂ ವಾ
ಪೂರ್ವಾಪರೀಕಾರಮತಾಂ ಪರಂ ವಾ
ಕ್ಷಾಮ್ಯಂತು ಮೇ ಹಂತ ಮುಹುರ್ಮಹಾಂತಃ.
ಶಾಮ್ಯಂತು ಮೇ ಹಂತ ಮುಹುರ್ಮಹಾಂತ.
ಅದಕ್ಕಂತಾರೆ, ಸೂಕ್ಷ್ಮ ದೃಷ್ಟಿ ನನಗಿಲ್ಲ, ತೀಕ್ಷ್ಣವಾದ ಸರಿಯಾಗಿ ಹೇಗೆ ಹೇಳಬೇಕು, ಯಾವ ಚರಿತ್ರೆ ಆದ್ಮೇಲೆ ಯಾವ ಚರಿತ್ರೆ ಹೇಳಬೇಕು ಅದರ ಜ್ಞಾನ ಇಲ್ಲ. ಆದರೆ ಆನಂದ ತೀರ್ಥರ ಆ ಮಹಿಮೆಯನ್ನು ವರ್ಣನೆ ಮಾಡಬೇಕು ಅಂತ ಅತ್ಯಂತ ಆಶ್ಚರ್ಯ ಕುತೂಹಲ ನನಗೆ ಅಡಗಿದೆ. ಅದಕ್ಕಾಗಿ ಹಿಂದೆ ಮುಂದೆ ವ್ಯತ್ಯಾಸವಾದರೂ ಕೂಡ ಮೊದಲು ಹೇಳೋ ಚರಿತ್ರೆ ಆಮೇಲೆ, ಆಮೇಲೆ ಹೇಳೋದನ್ನು ಮೊದಲೇ, ಮೊದಲು ಹೇಳೋದು ಇದು ಪೂರ್ವಾಪರೀಕಾರ ಅಂತ. ಸಾವಿರಾರು ಜನ ವಿದ್ವಾಂಸರಿದ್ದಾಗ ಯಾವ ತಾರತಮ್ಯ ಕ್ರಮವಾಗಿ ಕೊಡಬೇಕು ಅಂತ ಗೊಂದಲ ಆಗ್ತದೆ. ಆದರೂ ಕೂಡ ಅಲ್ಲಿ ಮೊದಲೇನೆ ವ್ಯವಸ್ಥಾಪಕರು ಒಂದು ಮಾತು ಹೇಳ್ತಾ, ಪೂರ್ವಾಪರೀಕಾರವನ್ನೆಲ್ಲ ವಿದ್ವಾಂಸರು ಕ್ಷಮಿಸಬೇಕು ಅಂತ. ಆ ಒಂದು ನಿಟ್ಟಿನಲ್ಲಿ ನಾವು ವಿಚಾರಿಸಿದಾಗ ಹಾಗೆ ಆನಂದ ತೀರ್ಥರ ಚರಿತ್ರೆ ಹೇಳುವಾಗ ವ್ಯತ್ಯಾಸವಾದರೂ ಕೂಡ ಮಹನೀಯರು ಅದನ್ನು ಮತ್ತೆ ಮತ್ತೆ ಕ್ಷಮಿಸಿ ಈ ಒಂದು ಸುಮಧ್ವ ವಿಜಯವನ್ನು ನೋಡಲಿ ಅಂತ ನಾರಾಯಣ ಪಂಡಿತಾಚಾರ್ಯ ಅಂತ ಆ ದೃಷ್ಟಾಂತ ಕೊಟ್ಟು, ಮಾಲಾಕೃತಸ್ತಶ್ಚರಿತಾಖ್ಯರತ್ನೈ ಅಸೂಕ್ಷ್ಮ ದೃಷ್ಟೇ ಸಕುತೂಹಲಸ್ಯ. ಒಳ್ಳೆ ರತ್ನದ ಹಾರ ಮಾಡತಕ್ಕಂಥವನು, ರತ್ನಗಳನ್ನು ಜೋಡಿಸುವುದರಲ್ಲಿ ವ್ಯತ್ಯಾಸವಿದ್ದರೂ ಅದು ರತ್ನದ ಹಾರ ಅಂತ ಹೇಗೆ ಎಲ್ಲ ಸಜ್ಜನರು ಜ್ಞಾನಿಗಳು ಸ್ವೀಕಾರ ಮಾಡ್ತಾರೋ, ರತ್ನದ ಬೆಲೆಯ ಜ್ಞಾನ ಇರತಕ್ಕಂಥವರು ಹಾಗೆ ಶ್ರೀಮದ್ ಆನಂದ ತೀರ್ಥರೆಂಬ ಆ ಆನಂದ ತೀರ್ಥರ ಚರಿತ್ರೆ ಎಂಬ ರತ್ನಗಳನ್ನು, ಆನಂದ ತೀರ್ಥರ ವಾಯುದೇವರ ಒಂದೊಂದು ಮಹಿಮೆಗಳೇ ಅದ್ಭುತವಾದ ರತ್ನಗಳು. ಆದ್ದರಿಂದ ಅದನ್ನ ಹಿಂದೆ ಮುಂದೆ ಹೇಗೆ ಹೇಳಿದರೂ ಕೂಡ ಅಂತೂ ಮಹಿಮೆ, ದೊಡ್ಡವರ ಚರಿತ್ರೆ. ನನ್ನ ದೋಷವನ್ನು ಕ್ಷಮಾ ಮಾಡಿ ಸಜ್ಜನರ ಆನಂದ ತೀರ್ಥರ ಮಹಿಮೆಯನ್ನು ಸ್ವೀಕಾರ ಮಾಡಬೇಕು ಅಂತ ಸ್ಪಷ್ಟಪಡಿಸ್ತಾರೆ. ಅದ ನಾರಾಯಣ ಪಂಡಿತಾಚಾರ್ಯರು ಎಂಟನೇ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಮಾಲಾಕೃತಸ್ತಚ್ಚರಿತಾಖ್ಯರತ್ನೈ ಅಸೂಕ್ಷ್ಮ ದೃಷ್ಟೇ ಸಕುತೂಹಲಸ್ಯ ಪೂರ್ವಾಪರೀಕಾರಮಥಾಪರಂ ವಾ ಕ್ಷಾಮ್ಯಂತು ಮೇ ಹಂತ ಮುಹುರ್ಮಹಾಂತಃ. ಅನಂತರ ನಾರಾಯಣ ಪಂಡಿತಾಚಾರ್ಯರು ಕಾವ್ಯದ ಉಪಕ್ರಮವನ್ನು ಹೇಳಿ ಸುಮಧ್ವವಿಜಯದ ಈ ಮೊದಲನೇ ಸರ್ಗದಲ್ಲಿ ಒಂಬತ್ತನೇ ಈ ಶ್ಲೋಕದಿಂದ ಮೊದಲು ಕೆಲವು ಶ್ಲೋಕಗಳಿಂದ ಹನುಮದ ಅವತಾರ ಚರಿತ್ರೆಯನ್ನು ಸ್ಪಷ್ಟಪಡಿಸ್ತಾರೆ. ವಿಶೇಷವಾಗಿ ಅನೇಕ ಶ್ಲೋಕಗಳಿಂದ ವಿಶೇಷವಾಗಿ ಅಂದರೆ ಹನುಮಂತ ದೇವರ ಮಹಿಮೆಯನ್ನೇ ಸ್ವಲ್ಪ ಶ್ಲೋಕಗಳಿಂದ, ಅಂದರೆ ಎಲ್ಲಿವರೆಗೆ ಅಂತಂದ್ರೆ ವಿಶೇಷವಾಗಿ ಈ ಒಂಬತ್ತನೇ ಶ್ಲೋಕದಿಂದ ಪ್ರಾರಂಭ ಮಾಡಿ ಇಪ್ಪತ್ತೇಳನೇ ಶ್ಲೋಕದವರೆಗೂ ಕೂಡ ಸುಮಧ್ವವಿಜಯದ ಪ್ರಥಮ ಸರ್ಗದಲ್ಲಿ ಒಂಬತ್ತನೇ ಶ್ಲೋಕದಿಂದ ಇಪ್ಪತ್ತೇಳನೇ ಶ್ಲೋಕದವರೆಗೂ ಕೂಡ ಹನುಮದ ಅವತಾರದ ಮಹಿಮೆಯನ್ನ ನಾರಾಯಣ ಪಂಡಿತಾಚಾರ್ಯ ತಿಳಿಸ್ತಾ ಇದ್ದಾರೆ. ಮುಂದೆ ಇಪ್ಪತ್ತೆಂಟರಿಂದ ಭೀಮಾವತಾರ, ಅನಂತರ ಮಧ್ವಾವತಾರದ ವಿಚಾರವನ್ನ ಪ್ರಾರಂಭ ಮಾಡ್ತಾರೆ. ಅದನ್ನು ನಾವು ನೋಡಬೇಕು. ಒಂಬತ್ತನೇ ಶ್ಲೋಕ ಗಮನಿಸೋಣ. ಶ್ರೀವಲ್ಲಭಾಜ್ಞಾಂ ಸಸುರೇಂದ್ರಯಾಂಚಾಂ ಸಂಭಾವ್ಯ ಸಂಭಾವ್ಯತಮಾಂ ತ್ರಿಲೋಕ್ಯಾಂ ಪ್ರಾಣೇಶ್ವರ ಪ್ರಾಣಿಗಣ ಪ್ರಣೇತ ಗುರು ಸತಂ ಕೇಸರಿಣೋ ಗೃಹೇ ಭೂತ್ ಅಂತ ಹನುಮಂತ ದೇವರ ಅವತಾರವನ್ನ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ನಿಧಾನವಾಗಿ ಶ್ಲೋಕ ಹೇಳ್ರಿ. ಶ್ರೀವಲ್ಲಭಾಜ್ಞಾಂ ಸಸುರೇಂದ್ರಯಾಂಚಾಂ
ಶ್ರೀವಲ್ಲಭಾಜ್ಞಾಂ ಸಸುರೇಂದ್ರಯಾಜ್ಞಾಂ
ಶ್ರೀವಲ್ಲಭಾಜ್ಞಾಂ ಸಸುರೇಂದ್ರಯಾಂಚಾಂ
ಶ್ರೀವಲ್ಲಭಾಜ್ಞಾಂ ಸಸುರೇಂದ್ರಯಾಜ್ಞಾಂ
ಸಂಭಾವ್ಯ ಸಂಭಾವ್ಯತಮಾಂ ತ್ರಿಲೋಕ್ಯಾಂ ಭಾವ್ಯತಮಾಂ ಪ್ರಾಣೇಶ್ವರ ಪ್ರಾಣಿಗಣ ಪ್ರಣೇತ
ಸಂಭಾವ್ಯ ಸಂಭಾವ್ಯತಮಾಂ ತ್ರಿಲೋಕ್ಯಾಂ ಪ್ರಾಣೇಶ್ವರ ಪ್ರಾಣಿಗಣ ಪ್ರಣೀತ
ಗುರುಃ ಸತಾಂ ಕೇಸರಿಣೋ ಗೃಹೇ ಭೂತ್
ಗುರುಃ ಸತಾಂ ಕೇಸರಿಣೋ ಗೃಹೋ ಭೂತ್.
ಗೃಹೇ ಭೂತ್. ಮತ್ತೆ ಮತ್ತೆ ಆ ಶ್ಲೋಕಗಳನ್ನ ಸ್ವಲ್ಪ ಸಮಯ ಇದ್ದಾಗ ಅಭ್ಯಾಸ ಮಾಡಬೇಕು. ಯಾವ್ದು ಹೇಳಲಿಕ್ಕೆ ಬರಲ್ಲ, ಅವಶ್ಯವಾಗಿ ಕೇಳಬಹುದು ಅಂತ ತಿಳಿಸ್ತಾ ನಾರಾಯಣ ಪಂಡಿತಾಚಾರ್ಯ ಅಂತಾರೆ, ಲಕ್ಷ್ಮೀಪತಿಯಾದ ಭಗವಂತನ ಆಜ್ಞೆಯನ್ನ ಮನ್ನಿಸಿ ಶ್ರೀವಲ್ಲಭಾಜ್ಞಾ, ಲಕ್ಷ್ಮೀಪತಿಯಾದ ಭಗವಂತನ ಆಜ್ಞೆ ಮತ್ತು ಸಸುರೇಂದ್ರಯಾಂಚ ಶ್ರೇಷ್ಠ ದೇವತೆಗಳ ಎಲ್ಲ ಪ್ರಾರ್ಥನೆಯನ್ನ ಮನ್ನಿಸಿ, ಅಂದ್ರೆ ಆ ದೇವತೆಗಳನ್ನೆಲ್ಲ ಪ್ರಾರ್ ದೇವತೆಗಳ ಪ್ರಾರ್ಥನೆಯನ್ನ ವಾಯುದೇವರು ಅದನ್ನ ಆಲಿಸಿ ಅವರ ಪ್ರಾರ್ಥನೆಗೆ ಅನುಗುಣವಾಗಿ ಅದಕ್ಕಂತಾರೆ ಎಷ್ಟು ವಿಚಿತ್ರವಾಗಿ ಭಗವಂತನ ಆಜ್ಞೆ ಅತ್ಯಂತ ಶಿರಸಾಮಾನ್ಯ ಎಂಬುದು ನಾರಾಯಣ ಪಂಡಿತಾಚಾರ್ಯ ಅಂತಾರೆ. ಮೂರು ಲೋಕಗಳಲ್ಲಿಯೂ ಕೂಡ ಅತ್ಯಂತ ಸಂಭಾವ್ಯವಾದ ಪರಮ ಮಾನ್ಯವಾದ ಆಜ್ಞೆ ಅಂದ್ರೆ ಅದು ಭಗವದಾಜ್ಞೆ. ದೇವರು ಆಜ್ಞೆ ಮಾಡಿದ ಅಂದ್ರೆ ರಮಾಬ್ರಹ್ಮಾದಿ ಸಕಲ ಎಲ್ಲ ದೇವತೆಗಳು ಕೂಡ ಕೈ ಮುಗಿದ ಆಜ್ಞೆಯನ್ನ ಶಿರಸಾವಹಿಸಿ ಅದನ್ನ ಜಾರಿಗೆ ತರ್ತಾ ಇದ್ದ ಭಗವದಾಜ್ಞೆ. ದೇವರು ಏನ್ ಹೇಳ್ತಾನೋ ಅದಕ್ಕೆ ಓಂ ಅಂತ ತಕ್ಷಣ ಯಾವ ಅಡೆತಡೆಗಳೇ ಇಲ್ಲ, ಭಗವದಾಜ್ಞೆ ಮುಗಿದೋಯ್ತು, ಆ ಕೆಲಸ ಮಾಡಬೇಕಷ್ಟೇನೆ. ಅದಕ್ಕಂತ ತ್ರಿಲೋಕ್ಯಾಂ ಸಂಭಾವ್ಯತಮಾಂ ಶ್ರೀವಲ್ಲಭಾಜ್ಞಾಂ ಸಂಭಾವ್ಯ, ಮೂರು ಲೋಕಗಳಲ್ಲಿ ಗೌರವಿಸಲು ಅತ್ಯಂತ ಯೋಗ್ಯವಾದ ಭಗವಂತನ ಆಜ್ಞೆ ಅಂದ್ರೆ ನೀನು ಭೂಲೋಕದಲ್ಲಿ ಅವತಾರ ಮಾಡಬೇಕು ತ್ರೇತಾಯುಗದಲ್ಲಿ ಹನುಮಂತನಾಗಿ ಅಂತ ಭಗವಂತನ ಆಜ್ಞೆಯನ್ನು ಗೌರವಿಸಿ ಎಲ್ಲ ದೇವಶ್ರೇಷ್ಠರ ಪ್ರಾರ್ಥನೆಯನ್ನ ಆಲಿಸಿ ಆ ಪ್ರಾರ್ಥನೆಗೆ ಅನುಗುಣವಾಗಿ ಪ್ರಾಣಿಗಣ ಪ್ರಣೇತ ಪ್ರಾಣೇಶ್ವರ ಅಂತ ಎಲ್ಲ ಜೀವ ಸಮೂಹಕ್ಕೆ ನಿಯಾಮಕರು, ಒಡೆಯರು, ಸ್ವಾಮಿಗಳಾಗಿರ್ತಕ್ಕಂತಹ ಸಕಲ ಸಜ್ಜನರಿಗೆ ಗುರುಗಳಾಗಿರ್ತಕ್ಕಂತಹ ಪ್ರಾಣಿಗಣ ಪ್ರಣೇತ ಅಂದ್ರೆ ಎಲ್ಲ ಜೀವರ ಸಮೂಹಕ್ಕೆ ನಿಯಾಮಕರು, ಪ್ರೇರಕರು, ಸಕಲ ಸಜ್ಜನರಿಗೂ ಗುರುಗಳಾದ ಆ ಪ್ರಾಣೇಶ್ವರ ಮುಖ್ಯ ಪ್ರಾಣದೇವರು ವಾಯುದೇವರು ಕೇಸರಿಣ ಗೃಹೇ ಅಭೂತ್, ಕೇಸರಿ ಎಂಬ ಕಪಿಯ ಮನೆಯಲ್ಲಿ ಹುಟ್ಟಿದರು ಅಂತ ಹೇಳ್ಬೇಕಾಗಿದೆ. ಯಾಕಂದ್ರೆ ಕಪಿಯ ಅವತಾರ, ಕೋತಿಯಾಗಿ ಹನುಮಂತ ದೇವರ ಅವತಾರ ಮಾಡಿ ಬರಬೇಕಾಗಿದೆಯಲ್ಲ, ಕೇಸರಿ ಎಂಬ ಕಪಿಯ ಮನೆಯಲ್ಲಿ, ಕೇಸರಿಣ ಗೃಹೇ ಅಭೂತ್. ಗೃಹೇ, ಗೃಹ ಶಬ್ದಕ್ಕೆ ಸಂಸ್ಕೃತದಲ್ಲಿ ಗೃಹ ಅಂದ್ರೆ ಮನೆ ಅಂತ ಅಷ್ಟೇ ಅರ್ಥ ಅಲ್ಲ, ಗೃಹ ಅಂದ್ರೆ ಹೆಂಡತಿ ಅಂತ ಅರ್ಥ. ಕೇಸರಿ ಎಂಬ ಒಬ್ಬ ಕಪಿ, ಆ ಕೇಸರಿ ಎಂಬ ಕಪಿಯ ಹೆಂಡತಿ ಹೆಸರು ಅಂಜನಾದೇವಿ ಅಂತ ನೀವು ಕೇಳಿದ್ದೀರಿ. ಕೇಸರಿನಃ ಗೃಹೇ ಅಂದ್ರೆ ಕೇಸರಿ ಎಂಬ ಮನೆಯಲ್ಲಿ ಅಂತ ಅಷ್ಟೇ ಅರ್ಥ ಅಲ್ಲ, ಕೇಸರಿ ಎಂಬ ಒಬ್ಬ ಕಪಿ, ಒಂದು ಶ್ರೇಷ್ಠ ಭಗವದ್ಭಕ್ತನಾದ ಕೋತಿ. ಆ ಕೇಸರಿ ಎಂಬ ಕೋತಿಯ ಹೆಂಡತಿಯಲ್ಲಿ ಅಂದ್ರೆ ಅಂಜನಾದೇವಿಯಲ್ಲಿ ಈ ವಾಯುದೇವರು ಹನುಮಂತರಾಗಿ ಅವತಾರ ಮಾಡ್ತಾ ಇದ್ದಾರೆ ಅಂತ ತಿಳಿಸ್ತಾರೆ. ಗೃಹ ಅಂದ್ರೆ ಮನೆ. ನಾವು ಕನ್ನಡದಲ್ಲಿ ವ್ಯವಹಾರ ಮಾಡುವಾಗ ನಿಮ್ಮ ಮನೆಯವರು ಬಂದಿಲ್ವಾ ಅಂತೇವೆ, ಹೆಂಡತಿಗೆ ಮನೆಯವರು ಮನೆಯವರು ಅಂತೇವೆ, ಮನೆಯಲ್ಲಿರೋರು ನಿಮ್ಮ ಕುಟುಂಬ ಅಂತ. ಹಾಗೆ ಸಂಸ್ಕೃತದಲ್ಲಿ ಗೃಹ ಅಂದ್ರೆ ಮನೆ ಅಂತ ಅರ್ಥ ಇದ್ದಾಗೆ ಗೃಹ ಶಬ್ದಕ್ಕೇನೆ ಹೆಂಡತಿ ಅಂತ ಅರ್ಥ ಇದೆ. ಆದ್ದರಿಂದ ಕೇಸರಿ ಎಂಬ ಕಪಿಯ ಆ ಪತ್ನಿಯಲ್ಲಿ ವಾಯುದೇವರು ಹನುಮಂತ ದೇವರಾಗಿ ಎಲ್ಲ ಅವತಾರ ಮಾಡ್ತಾ ಇದ್ದಾರೆ. ಎಂತಹ ಭಾಗ್ಯವಂತರು, ಸಾಕ್ಷಾತ್ ಮುಖ್ಯ ಪ್ರಾಣದೇವರು ಹನುಮಂತ ದೇವರಾಗಿ ಅವತಾರ ಮಾಡಿ ಬರಬೇಕಾದರೆ ಈ ಕೇಸರಿ ಎಂಬ ಕಪಿ ಮತ್ತು ಅಂಜನಾದೇವಿಯರು ಎಷ್ಟು ಪುಣ್ಯವಂತರು ಅದನ್ನು ಗಮನಿಸಬೇಕು. ಯಾಕೆ ವಾಯುದೇವರು ಈ ದಂಪತಿಗಳೆಲ್ಲ ಅವತಾರ ಮಾಡಿದ್ರು ಅಂದ್ರೆ, ಅನೇಕ ಟಿಪ್ಪಣಿಕಾರರು ನಾರಾಯಣ ಪಂಡಿತಾಚಾರ್ಯರು ತಮ್ಮ ಸುಮಧ್ವ ವಿಜಯದ ವ್ಯಾಖ್ಯಾನ ತಾವು ಮಾಡುವಾಗ ಭಾವಪ್ರಕಾಶಿಕ ಅಲ್ಲಿ ಸ್ಪಷ್ಟಪಡಿಸ್ತಾರೆ. ಈ ಕೇಸರಿ ಎಂಬ ಕಪಿ ಒಂದು ಸಂದರ್ಭದಲ್ಲಿ ಭರದ್ವಾಜ ಋಷಿಗಳು ತಪಸ್ಸು ಮಾಡುವಾಗ ಭಗವದ್ಧ್ಯಾನ ಮಗ್ನರಾದಾಗ ಒಂದು ದುಷ್ಟವಾದ ದೊಡ್ಡ ಆನೆ ಬಂದು ಇವರಿಗೆ ತೊಂದರೆ ಕೊಡ್ತಾ ಇತ್ತಂತೆ ಭರದ್ವಾಜರಿಗೆ. ಆನೆಯನ್ನ ಓಡಿಸಿ ಸಂಹಾರ ಮಾಡಿದವನು ಈ ಕೇಸರಿ ಎಂಬ ಕಪಿ. ಭರದ್ವಾಜರ ತಪಸ್ಸಿಗೆ ಅನುಕೂಲ ಮಾಡಿಕೊಟ್ಟವನು. ಭರದ್ವಾಜರ ತಪಸ್ಸಿಗೆ ವಿಘ್ನ ಮಾಡತಕ್ಕಂತಹ ದುಷ್ಟ ಆನೆಯನ್ನ ನಾಶ ಮಾಡಿದ್ದಕ್ಕಾಗಿ ಭರದ್ವಾಜರ ಆಮೇಲೆ ಪ್ರೀತನಾಗಿ, ಇಂತಹ ಸಜ್ಜನ ಇದ್ದಿ ಮಾರಾಯ ನೀನು, ನಿನ್ನಲ್ಲಿ ವಾಯುದೇವರೇ ಅವತಾರ ಮಾಡಿ ಬರ್ತಾರೆ ಮುಂದೆ. ಆ ಭರದ್ವಾಜರ ಮಾತಿನಂತೆ ಈ ಕೇಸರಿ ಎಂಬ ಹನುಮಂತ ದೇವರ ತಂದೆಯ ಹೆಸರು ಬಹಳ ಜನಕ್ಕೆ ಗೊತ್ತಿರೋದಿಲ್ಲ. ಶ್ರೀನಿವಾಸ ಕಲ್ಯಾಣದಲ್ಲಿ ಅಂಜನಾದೇವಿ ಹುಟ್ಟು ಇಷ್ಟೇ ತಿಳ್ಕೊಳ್ತೇವೆ. ಕೇಸರಿ ಅಂತ ಹನುಮಂತ ದೇವರ ಅಪ್ಪನ ಹೆಸರದು. ಆ ಕೇಸರಿ ಎಂಬ ಕಪಿಯ ಹೆಂಡತಿ ವಾಯುದೇವರ ಆ ತಾಯಿಯಾಗುವ ಭಾಗ್ಯ ಪಡೆದ ಮಹಾನುಭಾವರು ಅವಳು ಅಂಜನಾದೇವಿ ಅಂತ. ಅವಳಲ್ಲಿ ವಾಯುದೇವರು ಅವತಾರ ಮಾಡ್ತಾ ಇದ್ದಾರೆ ಅಂತ ತಿಳಿಸ್ತಾರೆ. ಅಂಜನಾದೇವಿಯಲ್ಲಿ ಅವತಾರ ಮಾಡೋದಕ್ಕೂ ಕಾರಣ ಇದೆ. ಹನ್ನೆರಡು ವರ್ಷಗಳ ಕಾಲ ವಿಶಿಷ್ಟವಾಗಿರತಕ್ಕಂಥ ತಪಸ್ಸನ್ನು ಮಾಡಿದ್ದಾರೆ ಅಂಜನಾದೇವಿ. ಆ ಒಂದು ದಂಪತಿಗಳ ಪುಣ್ಯ ಪ್ರಭಾವದಿಂದ ವಾಯುದೇವರು ಇಲ್ಲಿ ಹನುಮಂತ ದೇವರಾಗಿ ಅವತಾರ ಮಾಡ್ತಾ ಇದ್ದಾರೆ ಅಂತ ಅದನ್ನು ನಾವು ಗಮನಿಸಬೇಕು. ಹನುಮಂತ ದೇವರಾಗಿ ಅವತಾರ ಮಾಡ್ತಾ ಇದ್ದಾರೆ ನಾರಾಯಣ ಪಂಡಿತಾಚಾರ್ಯರು. ಈ ಒಂಬತ್ತನೇ ಶ್ಲೋಕದಲ್ಲಿ ಹನುಮನ ಅವತಾರವನ್ನು ತಿಳಿಸ್ತಾ ಇದ್ದಾರೆ. ಶ್ರೀವಲ್ಲಭಾದ್ಯಾಂ ಸಸುರೇಂದ್ರಯಾಂಚ ಸಂಭಾವ್ಯ ಸಂಭಾವ್ಯತಮಾಂ ತ್ರಿಲೋಕ್ಯಾಂ ಪ್ರಾಣೇಶ್ವರ ಪ್ರಾಣಿಗಣ ಪ್ರಣೇತ ಗುರುಃ ಸತಾಂ ಕೇಸರಿಣೋ ಗೃಹೇ ಭೂತ್.
ಶ್ರೀಮದಾಚಾರ್ಯರಲ್ಲಿ ಭಕ್ತಿಯನ್ನು ಮಾಡುತ್ತಾ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಟಿಪ್ಪಣಿಕಾರರಲ್ಲಿ ದಾಸರಲ್ಲಿ ವಿಶೇಷವಾದಂತಹ ಗೌರವವನ್ನು ಭಕ್ತಿಯನ್ನು ಮಾಡಿ
ಆ ಕಾರ್ಯಕ್ರಮ ನಡೀತಾ ಇದೆ. ಆದ್ದರಿಂದ ಮತ್ತೆ ಮುಂದಿನ ಶ್ಲೋಕಗಳಿಂದ ಮುಂದಿನ ಶ್ಲೋಕಗಳನ್ನ ನಾಳೆಯಿಂದ ಮುಂದಿನ ಪಾಠವನ್ನು ಮುಂದುವರಿಸೋಣ.
ಯಾಕೆ ತೆಗೆಯಬೇಕು,
ಮತ್ತೆ ಮುಂದಿನ ಪಾಠ ಶನಿವಾರ ಸರಿಯಾಗಿ ಆರು ಗಂಟೆಗೆ, ಶನಿವಾರ ಸಾಯಂಕಾಲ ಆರು ಗಂಟೆಗೆ.
ಆತ್ಮಯತಿಗಳ ಸಂದೇಶವನ್ನ ವಿಶೇಷ ಅನುಗ್ರಹವನ್ನ
ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಭಾವಿಯತ್ ಪುಣ್ಯಂ ತದಾಪ್ನೋತು ಗುರುರ್ಮಮ. ಏನಾದರೂ ಪ್ರಶ್ನೆಗಳು, ಯಾವ ಶ್ಲೋಕ ಹೇಳಲಿಕ್ಕೆ ಬರೋದಿಲ್ಲ, ಅವಶ್ಯವಾಗಿ ಎಲ್ಲರೂ ಕೂಡ ದೂರವಾಣಿಯನ್ನು ಮಾಡಿ ಕೇಳಬೇಕು ಅಂತ ತಿಳಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.
ಆಚಾರ್ಯರಾದಂತಹ ಮಾಧವತೀರ್ಥ ಸಂಸ್ಥಾನದ.